ಸಚಿವರಾಗಿರುವ, ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರೇ, ವಿಶ್ವವಿದ್ಯಾಲಯದ ಮಟ್ಟಕ್ಕೆ ಹೊಸ ಚೈತನ್ಯ ನೀಡಲಿಕ್ಕೆ ಮುಂದಾಗಿರುವ ಇವತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಸುಧಾಕರ್ ಅವರೇ, ಅದೇ ರೀತಿ ಕ್ರೀಡಾ ಕ್ಷೇತ್ರದಲ್ಲಿ ಬಹುಶಃ ಇವತ್ತು ದೊಡ್ಡ ಮಟ್ಟದ ಅಪಾರವಾದ ಅನುಭವ, ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಂತಹ ಕರ್ನಾಟಕ ಒಲಿಂಪಿಕ್ ಇದರ ಅಧ್ಯಕ್ಷರಾಗಿರುವಂತಹ ಗೌರವಂತ ಸನ್ಮಾನ್ಯ ಮುಖ್ಯಮಂತ್ರಿಗಳ ರಾಜ್ಯ ಕಾರ್ಯದರ್ಶಿಯಾದಂತಹ ಗೋವಿಂದರಾಜ್ ಅವರೇ, ಈ ಒಂದು ಇಲಾಖೆಯ ಕಮಿಷನರ್ ಮತ್ತು ಕಾರ್ಯದರ್ಶಿಯಾದಂತಹ ಶಶಿಕುಮಾರ್ ಅವರೇ, ಎಲ್ಲ ಅಧಿಕಾರಿ ವರ್ಗದವರೇ, ಮುಂದಿರುವ ಎಲ್ಲ ಸಹೋದರ ಸಹೋದರರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಬಹುಶಃ ಇವತ್ತು ಕಬಡ್ಡಿ ಪಂದ್ಯವನ್ನು ಆಟವಾಡಿ ರಾಷ್ಟ್ರ ಚಾಂಪಿಯನ್ ಆಗಿ ಒಂದು ನಮ್ಮ ರಾಜ್ಯಕ್ಕೆ ಒಂದು ಗೌರವವನ್ನು ಕೊಟ್ಟಂತಹ ಎಲ್ಲ ನಮ್ಮ ಕಬಡ್ಡಿ ಆಟಗಾರರೇ, ಅವರ ತರಬೇತುದಾರರೇ, ಮ್ಯಾನೇಜರ್ಗಳೇ, ಅವರ ಪೋಷಕ ವರ್ಗದವರೇ, ಎಲ್ಲ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷ ಪ್ರತಿಯೊಂದು ವಿದೇಶಿಗಳೇ ಮತ್ತು ಮಾಧ್ಯಮದ ಮಿತ್ರರೇ, ಅತ್ಯಂತ ಸಂತೋಷವಾಗ್ತದೆ ಈ ಕಾರ್ಯಕ್ರಮದಲ್ಲಿ ಹೋಗ್ಲಿಕ್ಕಿದ್ದ ಕಾರಣ, ಈ ಒಂದು ಕಾರ್ಯಕ್ರಮವನ್ನು ಮಂತ್ರಿಗಳು ಮುಂದುವರಿಸುವ ಕಾರಣ ದೀರ್ಘವಾಗಿ ಮಾತಾಡದೆ ನಾನು ಪ್ರಪ್ರಥಮವಾಗಿ ಇವತ್ತು ನಮ್ಮ ಸ್ಪೋರ್ಟ್ಸ್ ಮಿನಿಸ್ಟರ್ ನಾಗೇಂದ್ರ ಅವರಿಗೆ, ಜಿಲ್ಲಾ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಮತ್ತು ನಮ್ಮ ಉನ್ನತ ಸಚಿವರಾದಂತಹ ಎಂ ಸಿ ಸುಧಾಕರ್ ಮತ್ತು ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷ ಗೋವಿಂದರಾಜ್ ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆ. ಕ್ರೀಡೆಗಳ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಪರವಾಗಿ, ಕ್ರೀಡೆಯಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಸೋದರ ಪರವಾಗಿ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ರಾಷ್ಟ್ರೀಯ ಮಟ್ಟವನ್ನು ಪ್ರಶಸ್ತಿ ಪಡೆದಾಗ ರಾಜ್ಯ ಮಟ್ಟದ ಗುರುತಿಸಿಕೊಂಡು ಹಮ್ಮಿಕೊಂಡು ಈ ರೀತಿಯ ಕಾರ್ಯ ಹಮ್ಮಿಕೊಳ್ಳುವ ಮೂಲಕ ಇದು ಬರುವ ಕಬಡ್ಡಿ ಆಟಗಾರರಿಗೆ ಮಾತ್ರ ಒಂದು ಪ್ರೋತ್ಸಾಹ ಮತ್ತು ಒಂದು ಖುಷಿಯಲ್ಲ, ಎಲ್ಲಾ ಕ್ರೀಡೆಗಳ ಭಾಗವಹಿಸುವ ಎಲ್ಲಾ ಕ್ರೀಡೆಗಳಿಗೆ ಕೊಡುವ ಒಂದು ದೊಡ್ಡ ಮಟ್ಟದ ಪ್ರೋತ್ಸಾಹ ಮತ್ತು ಉತ್ತೇಜನ ಅಂತ ಹೇಳಿಕ್ಕೆ ನಾನು ಇವತ್ತು ಬಯಸ್ತೇನೆ. ನೀವು ಬಹುಶಃ ಎಲ್ಲ ಕ್ರೀಡೆಗಳು ಕಬಡ್ಡಿ ಪಂದ್ಯಾಟದಲ್ಲಿ ತಾವು ಭಾಗವಹಿಸಿ ಯಶಸ್ವಿಗೊಳಿಸಿದ್ರ, ನೀವು ನಮಗೆ ಅತ್ಯಂತ ಗೌರವವಾದ ಸ್ಥಾನವನ್ನು ತಂದು ಕೊಟ್ಟಿದ್ದೀರಿ. ಅಷ್ಟು ಮಾತ್ರ ಅಲ್ಲ, ನೀವು ಬೇರೆಯವರಿಗೆ ಕೂಡ ನಿಮ್ಮ ರೀತಿ ಆಗಬೇಕೆಂಬ ಒಂದು ಅಪೇಕ್ಷೆ ಹಂಬಲ ವ್ಯಕ್ತಪಡಿಸುವಂತ ವ್ಯಕ್ತಿತ್ವ ಮತ್ತು ಒಂದು ಪ್ರೋತ್ಸಾಹ ಮತ್ತು ಒಂದು ಗೌರವದ ಕೆಲಸ ತಾವು ಮಾಡಿದ್ದೀರಿ. ನಾನು ನಿಮ್ಮ ಜೊತೆಯಲ್ಲಿ ನಿಮ್ಮ ತರಬೇತಿದಾರರು, ವಿಶೇಷವಾಗಿ ನಮ್ಮ ಗೋಪಿ ಅವರು ನಾನು ವಿಶೇಷವಾಗಿ ಇವತ್ತು ಅಭಿನಂದಿಸಿ ಎಲ್ಲರಿಗೂ ಸಹಕಾರ ಕೊಟ್ಟಿದ್ದಾರೆ. ಅವರು ವಿಶೇಷವಾದ ಒಂದು ಕಾಲೇಜಿನ ಹೇಳಿ ನಾನು ಇವತ್ತು ಬಯಸ್ತೇನೆ. ಅದರ ಜೊತೆಯಲ್ಲಿ ನಿಮ್ಮ ಹೆತ್ತವರು ಕೂಡ ನಾನು ಅಭಿನಂದಿಸಲಿಕ್ಕೆ ಬಯಸುತ್ತೇನೆ. ಕಬಡ್ಡಿ ಪಂದ್ಯಾಟಕ್ಕೆ ಹೆತ್ತವರ ಬೆಂಬಲ ಇಲ್ಲದೆ ಬಹುಶಃ ಬರಲಿಕ್ಕೆ ಸುಲಭವಾಗಿ ಸಾಧ್ಯ ಇಲ್ಲ. ಯಾಕೆ ಎಲ್ಲರೂ ಕೂಡ ಬೇಡ ಬೇಡ ಅಂತ ಹೇಳೋ ಕಾಲಘಟ್ಟದಲ್ಲಿ ಹೆತ್ತವರು ಬಹುಶಃ ತೊಂದರೆ ಇಲ್ಲ, ಆಟ ಆಡಿದ್ರೆ ಬೆಳಿಗ್ಗೆ ಹೊತ್ತು ನಾಲ್ಕು ಐದು ಗಂಟೆ ಕಳಿಸುವುದು, ಸಂಜೆ ಕಳಿಸುವಂಥದ್ದು, ನಿಮ್ಮ ಜೊತೆ ಇರುವಂಥದ್ದು, ಹೆಚ್ಚು ಕಮ್ಮಿ ನೋಡುವಂಥದ್ದು. ನಿಮ್ಮ ತಂದೆ ತಾಯಿಯನ್ನು ಕೂಡ ನಾನು ವಿಶೇಷ ಅಭಿನಂದಿಸಿ ಎಲ್ಲ ತಂದೆ ತಾಯಿಗೆ ಒಂದು ಪ್ರೇರಣೆ ಮತ್ತು ದೊಡ್ಡ ಒಂದು ಮಾದರಿ ಹೇಳಿಕೆ ನಾನು ಬಯಸಿ ಈ ಒಂದು ಹಂತಕ್ಕೆ ತಲುಪಿಸಿ ನಮ್ಮ ಗೌರವ ನಿಮ್ಗೆಲ್ಲರಿಗೆ ಮಾಡುವ ಶುಭಾಶಯ ಸಲ್ಲಿಸುತ್ತಾ, ನಾವು ನಾಗೇಂದ್ರ ಅವರಿಗೆ ಅದ್ಭುತವಾಗಿ ಎಲ್ಲ ಸ್ಪೋರ್ಟ್ಸ್ ಅಂತ ಸಂತೋಷ ಇದ್ದಾರೆ. ಇಂಥ ಕ್ರೀಡೆಗಳಿಗೆ ಎಷ್ಟು ನಮಗೆ ಪ್ರೋತ್ಸಾಹ ಕೊಡಲಿಕ್ಕೆ ಸಾಧ್ಯ ಇದೆ, ಅದಕ್ಕೆಲ್ಲ ಪ್ರೋತ್ಸಾಹ ಕೊಡುವ ಅವಕಾಶ ಆಗಲಿ. ಸರ್ಕಾರ ಕೂಡ ಖಾಸಗಿ ಮತ್ತು ಸರ್ಕಾರಿ ಉದ್ಯಮ ಸೃಷ್ಟಿಸುವಂತಹ ಮತ್ತು ಸ್ಪೋರ್ಟ್ಸ್ ನಲ್ಲಿ ಭಾಗವಹಿಸಿ ಯಶಸ್ಸಾದ ಉದ್ಯಮ ಮೀಸಲು ಬಗ್ಗೆ ಕೂಡ ಈಗಾಗಲೇ ಕೊಡ್ತಾ ಕೊಟ್ಟಿದೆ.
ಬ್ಯಾಂಕ್ವೆಟ್ ಬಾ ಬ್ಯಾಂಕ್ವೆಟ್ ಹಾಲ್ ಬ್ಯಾಂಕ್ವೆಟ್ ಹಾಲು ಸಾಹೇಬ್ರು ಊಟಕ್ಕೆ ಹೋಗ್ತಾರಲ್ಲ, ಆ ಪಕ್ಕದಲ್ಲಿ ಒಂದು ಆಡಿಟೋರಿಯಂ ಐತೆ.
ಇನ್ನು ಕೂಡ ಆಲೋಚನೆ ಕೂಡ ಇದೆ ಅಂತ ನಾನು ಹೇಳಿಕೊಂಡು ನಿಮಗೆಲ್ಲ ಶುಭಾಶಯ ಸಲ್ಲಿಸಿ ವೇದಿಕೆಯಲ್ಲಿ ನಮ್ಮ ಗಣ್ಯ ಅತಿಥಿಗಳು ನನ್ನ ಸ್ವಲ್ಪ ಬೇಗ ಒಂದು ಗಮನ ಕೇಳಿಕೊಂತ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಸಂತೋಷ ನಡೆಯುವಂತೆ ನಾನು ಶುಭಾಶಯ ಸಲ್ಲಿಸ್ತೇನೆ.
ಆಡಿಟೋರಿಯಂ ಅಲ್ಲಿ ಬಾ.
ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ್ಯ ಸಭಾಧ್ಯಕ್ಷರಿಗೆ ಧನ್ಯವಾದಗಳು. ಹಾಗೂ ಆ,
ಕಮಾಂಡರು ಮತ್ತು ಅನೇಕ ಅದರ ಸ್ಪೋರ್ಟ್ಸ್ ಸಂದರ್ಭದಲ್ಲಿ ಅನೇಕ ಮಾಹಿತಿಗಳನ್ನು ಮತ್ತು ಒಂದು ಮಾರ್ಗದರ್ಶನ ಕೊಟ್ಟಿರುವಂಥ ಒಲಿಂಪಿಕ್ಸ್ ಚೇರ್ಮನ್ ಆಗಿರುವಂಥ ಗೋವಿಂದ ನಾಯಕ್ ಅವರು. ಇವತ್ತು ಮತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ತಂಡದವರಿಗೂ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ನನ್ನ ವಂದನೆಗಳನ್ನು ಹೇಳ್ತಾ, ಇವತ್ತು ಬಹಳಷ್ಟು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನ ಸರಳವಾಗಿ ಆಯೋಜಿಸಿದ್ರು ಕೂಡ ಬಹಳಷ್ಟು ಅರ್ಥಪೂರ್ಣವಾಗಿ ಅದು ನಮ್ಮ ವಿಧಾನಸೌಧದಲ್ಲಿ, ಬೆಳಗಾವಿಯ ವಿಧಾನಸೌಧದಲ್ಲಿ ನಡೀತಾ ಇರೋದು ಮತ್ತು ಆ ತಂಡಕ್ಕೆ ಒಂದು ಸನ್ಮಾನ ಮಾಡೋದು ಕೂಡ ತಂಡದ ಪ್ರತಿಯೊಬ್ಬ ಸದಸ್ಯರ ಒಂದು ಬಹಳ ದೊಡ್ಡ ಅದೃಷ್ಟ ಅನ್ನುವಂಥ ವಿಚಾರವನ್ನ ಈ ವೇದಿಕೆ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಅದರ ಜೊತೆಗೆ ಸುಮಾರು ಒಂದು ಈ ಒಂದು ಅಖಿಲ.